ಸಂಜೆ ಡ್ಯೂಟಿ ಮುಗಿಸ್ಕೊಂಬರೋದು ನಾನು ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿರುತ್ತೆ. ಬಂದ ತಕ್ಷಣ ನೋಡಿ ನಮ್ಮ ತಂದೆ ಆಲ್ರೆಡಿ ಕ್ಲೀನ್ ಮಾಡ್ತಾಯಿದ್ದಾರೆ. ಸಣ್ಣ ಪುಟ್ಟ ಇಕ್ಕೆ ಇಕ್ಕಿರುತ್ತೆ ಮರಿಗಳು ಕಾಂಪೌಂಡ್ ಒಳಗಡೆ ಓಡಾಡಬೇಕಾದ್ರೆ, ಅಲ್ಲಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊತಿರ್ತಾರೆ. ಸ್ವಲ್ಪ ಹೈಜಿನಿಕ್ ಮೇಂಟೆನೆನ್ಸ್ ಮಾಡ್ತಾರೆ ನಮ್ಮ ತಂದೆ. ಸೊ ಅದಕ್ಕೆಲ್ಲ ಅವರೇ ಕಾರಣ ಇಷ್ಟು ನೀಟಾಗಿ ಇಟ್ಕೊಂಡಿರೋದಕ್ಕೆ. ನಾವು ಹುಲ್ಲು ತಂದು ಆ ಕಡೆ ಮೂಲೆಯಲ್ಲಿ ಯಾವಾಗಲೂ ಹಾಕಿರ್ತೀನಿ, ಒಂದಷ್ಟು ಹುಲ್ಲಿರುತ್ತೆ ಮರಿಗೆ. ಬನ್ನಿ ಒಳಗಡೆ ಹೋಗೋಣ. ಇದು ಈ ವಾರದ ಬ್ಯಾಚು ಸ್ಟಾಕ್ ಇದೆ. ನೋಡಿ ಈ ಕಡೆ ಸ್ವಲ್ಪ ನಾಲ್ಕೂವರೆ ತಿಂಗಳು ಮರಿ, ಸ್ವಲ್ಪ ಎದ್ದಿರೋ ಮರಿಗಳು ಒಂದು ನಾಲ್ಕು ಮರಿ ಇದ್ದಾವೆ. ಇದೆಲ್ಲ ಒಂದು ಹದಿನೈದರಿಂದ ಹತ್ತೊಂಬತ್ತು ಕೆ ಜಿ ಇಪ್ಪತ್ತು ಕೆ ಜಿವರೆಗೂ ಬರೋಂಥ ಮರಿಗಳಿದು. ಈಗ ಅಟ್ ಪ್ರೆಸೆಂಟು ಹದಿನೈದರಿಂದ ಒಂದು ಹತ್ತೊಂಬತ್ತು ಇಪ್ಪತ್ತು ಕೆ ಜಿವರೆಗೂ ಬರ್ತವೆ. ಅದು ಬಿಟ್ಟರೆ ಈ ಕಡೆಗೆ ಬನ್ನಿ. ಈ ಕಡೆಗೆ ಬಂದರೆ ನಿಮಗೆ ಒಂದು ಸ್ವಲ್ಪ ಸಣ್ಣ ಮರಿಗಳು ಅಂದರೆ ಮೂರು ತಿಂಗಳು ಮರಿಗಳು ಸಿಗುತ್ತೆ ಈ ಕಡೆ. ಈ ಇಲ್ಲೊಂದು ಪಾರ್ಟಿಷನ್ನು ಎರಡು ಭಾಗ ಮಾಡ್ಕೊಂಡಿದ್ದೀನಿ ಇದನ್ನೇ. ಸೊ ಇದೆಲ್ಲ ಒಂದು ಒಂದು ಹನ್ನೆರಡು ಕೆ ಜಿ ಹದಿನಾಲ್ಕು ಕೆ ಜಿ ಆ ರೇಂಜಿಗೆ ಬರೋಂಥ ಮರಿಗಳು. ನೋಡಿ ಇದು ಚಿಕ್ಕದಾಗಿ ಸ್ಟೆಪ್ಸ್ ಮಾಡ್ಕೊಂಡಿದ್ದೀನಿ ಮೇಲ್ಗಡೆಗೆ ಹತ್ತೋದಕ್ಕೆ. ಕೆಳಗಡೆ ಎಲ್ಲ ಇಕ್ಕೆ ಬೀಳುತ್ತೆ ನೋಡಿ. ಕ್ಲೀನ್ ಮಾಡಿಲ್ಲ, ಮೂರು ದಿನ ಆಯಿತು ಕ್ಲೀನ್ ಮಾಡಿ. ಈ ಥರ ಎಲ್ಲ ಇಕ್ಕೆ ನಿಂತಿರುತ್ತೆ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ವಿ. ಒಂದು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಆಗಿ ಸ್ವಲ್ಪ ಮೂರು ದಿನದಿಂದ ಕ್ಲೀನ್ ಮಾಡಿಲ್ಲ. ಇದನ್ನು ನಾಳೆ ಸಂಡೇ ಕ್ಲೀನ್ ಮಾಡಿಬಿಡ್ತೀನಿ. ಎವ್ರಿ ಸಂಡೇ ಸ್ಯಾಟರ್ಡೇ ಇದನ್ನು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀವಿ. ಮಿಡಲಲ್ಲಿ ಒಂದು ಸಲ ಆದರೆ ಕ್ಲೀನ್ ಮಾಡ್ಕೊತೀವಿ. ನೋಡಿ ಯಾವ ಥರ ಮಾಡ್ಕೊಂಡಿದ್ದೀವಿ ಮನೆ ಒಳಗಡೆನೆ ಅಂತ ಚಿಕ್ಕದಾಗಿ. ನೀವು ಈ ಥರ ಎಲ್ಲ ಮಾಡ್ಕೊಂಡು ಸಾಕಾಣಿಕೆ ಮಾಡ್ಬೋದು, ನಿಮ್ಗೆ ಇಂಟ್ರೆಸ್ಟ್ ಇರಬೇಕು ಅಷ್ಟೇ. ನಾವು ಏನೇ ಮಾಡ್ತೀವಿ ಅಂದ್ರೂ. ನೋಡಿ ಡೋರ್ ಏನು ಇಡ್ಸ್ಕೊಂಡಿಲ್ಲ, ಒಂದು ಪ್ಲೇಟ್ ಇಟ್ಟಿದ್ದೀವಿ ಈ ಥರ ವುಡನ್ದು, ಅದನ್ನ ಎಳೆದ್ಬಿಟ್ಟು ಒಳಗಡೆ ಹೋಗ್ಬೋದು. ನೋಡಿ ಬಂದ ತಕ್ಷಣ ಕೈ ತಿಂಡಿ ಅಭ್ಯಾಸ ಆಗಿರ್ತವೆ. ನಾನು ಕೈ ತಿಂಡಿ ಕೊಡ್ತೀನಿ ಸಂಜೆ ಹೊತ್ತು, ಅದಕ್ಕೆ ಬಂದ ತಕ್ಷಣ ಎಲ್ಲ ಕೈ ತಿಂಡಿಗೆ ಬಂದಿದ್ದಾವೆ ಅಂದ್ಬಿಟ್ಟು ನೋಡ್ಕೊಂಡು ನಿಂತಿದ್ದಾವೆ. ಒಂದು ಐದಾರು ಮರಿ ಇದ್ದವು ಈ ಕಡೆ, ಮೂರು ಮೂರುವರೆ ತಿಂಗಳು ಮರಿಗಳು. ಒಂದೆರಡು ಬ್ರೌನ್ ಫೇಸು ಬಿದ್ದಿರೋದಿದೆ, ಒಂದೆರಡು ವೈಟ್ ಫೇಸ್ ಬಿದ್ದಿರೋದು ಇದೆ. ಎಲ್ಲ ಮಿಕ್ಸ್ದಲ್ಲಿರುತ್ತೆ ಮರಿಗಳು. ಎಲ್ಲ ವೈಟ್ ಫೇಸೇ ಬೀಳಬೇಕು ಅಂತ ಏನಿಲ್ಲ, ರೆಡ್ ಫೇಸ್ಗಳು ಮರಿಗಳಿರುತ್ತೆ. ಒಂದು ನೂರಲ್ಲಿ ಒಂದು ಎಂಟತ್ತು ಮರಿ ಅಷ್ಟೇ ವೈಟ್ ಫೇಸ್ ಬೀಳೋದು. ಇನ್ನು ತೊಂಬತ್ತು ಭಾಗ ಅದ್ರ ಒರಿಜಿನಾಲಿಟಿ ಬ್ರೌನ್ ಫೇಸೇನೆ, ಅದೇ ಒರಿಜಿನಾಲಿಟಿ. ಜನ ವೈಟ್ ಫೇಸ್ ಬೇಕು ಅಂತಾರೆ, ಇಷ್ಟಪ ಇಷ್ಟಪಡ್ತಾರೆ, ಯಾಕಂದರೆ ಮನೇಲಿ ಸಾಕೋದ್ರಿಂದ. ನೋಡಿ ಈ ಕಡೆ ನಮ್ಮ ತಂದೆ ಹುಲ್ಲು ಯಾವ ಥರ ಕೂದಾಕ್ತಾ ಇದ್ದಾರೆ ಅಂತ. ಒಂದು ಟಬ್ ಹಿಡ್ಕೊಂಡು ಈ ಥರ ಕುಡ್ಲಲ್ಲಿ ಸ್ವಲ್ಪ ಹುಲ್ಲು ಕುದಾಕ್ಬಿಟ್ಟು ಹಾಕೊಂಡು ಮೇಂಟೆನೆನ್ಸ್ ಮಾಡ್ತಾರೆ. ಡೈಲಿ ಎರಡು ಸಲ ಹುಲ್ಲು ಹಾಕ್ತಾರೆ. ಅದರಲ್ಲಿ ಎರಡು ಸಲನೂ ಇದೇ ಥರ ಕುಡ್ಲು ಇಟ್ಕೊಂಡು ಹುಲ್ಲು ತಗೊಂಡು ಕ್ಲೀನ್ ಮಾಡಿಬಿಟ್ಟು ಹುಲ್ಲನ್ನೆಲ್ಲನೂ ಅದರಲ್ಲಿ ಸ್ವಲ್ಪ ಒಣಗಿರೋ ಹುಲ್ಲನ್ನೆಲ್ಲ ತೆಗೆದು ಆಚೆ ಹಾಕಿ ಅದನ್ನು ಟಬ್ಬಿಗೆ ಕುಯ್ಕೊಂಡು ಇದರಿಂದ ತಗೊಂಡೋಗಿ ಅಲ್ಲಿಗೆ ಒಳಗಡೆ ಒಂದು ಟ್ರೇ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಂತಾರೆ. ಸೊ ಗ್ರೌಂಡ್ ಲೆವೆಲಲ್ಲಿ ನಮ್ಮ ತಂದೆನೇ ಎಲ್ಲ ವರ್ಕ್ ಮಾಡೋದು. ನಾನೇನಿದ್ರು ಮಾರ್ಕೆಟಿಂಗ್ ಅಷ್ಟೇ. ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ಕೊತೀನಿ, ಹೊಸ ಬ್ಯಾಚ್ ಬಂದಾಗ ವೀಡಿಯೋಸ್ ಮಾಡ್ತೀನಿ, ಕಸ್ಟಮರ್ಸ್ ಬಂದಾಗ ಅವ್ರ ಹತ್ರ ಕಮ್ಯುನಿಕೇಟ್ ಮಾಡ್ತೀನಿ, ಕಾಲ್ ಅಟೆಂಡ್ ಮಾಡ್ತೀನಿ, ವಾಟ್ಸಪ್ ಮಾಡ್ತೀನಿ. ಇದೆಲ್ಲ ನನ್ನ ಕೆಲಸ ಮಾರ್ಕೆಟಿಂಗು. ಬಟ್ ಗ್ರೌಂಡ್ ಲೆವೆಲ್ ವರ್ಕೆಲ್ಲ ನಮ್ಮ ತಂದೆನೇ ಮಾಡೋದು. ಸೊ ಇವ್ರ ಸಪೋರ್ಟ್ ಇಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇವ್ರ ಸಪೋರ್ಟ್ ಇರೋದಕ್ಕೇ ಇಷ್ಟೆಲ್ಲ ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ನಿಮಗೂ ನಿಮ್ಮ ಮನೇಲಿ ಈ ಥರದ್ದು ಒಂದು ಸಪೋರ್ಟ್ ಹ್ಯಾಂಡ್ ಯಾವ್ದಾರು ಇದ್ದರೆ ಖಂಡಿತ ನೀವು ಮಾಡ್ಬೋದು ಜಾಬ್ ಮಾಡಿಕೊಂಡು. ಅಥವಾ ನೀವು ಇದನ್ನೇ ಫುಲ್ ಟೈಮಾಗಿ ತೊಗೋತೀನಿ ಅಂತ ಅಂದರೆ ನೀವು ಒಬ್ಬರೇ ನಿಂತು ಮಾಡ್ಬೋದು.
ತುಂಬ ಕಷ್ಟವಾದ ಕೆಲಸ ಅಂತ ಏನಿಲ್ಲ, ಇಂಟ್ರೆಸ್ಟ್ ಇರಬೇಕು ಅಷ್ಟೇ. ಮಾಡ್ಬೋದು, ಒಬ್ಬರೇ ಮಾಡ್ಬೋದು, ಇಂಟ್ರೆಸ್ಟ್ ಇರಬೇಕು. ನೀವು ಜಾಬಲ್ಲಿ ಇಲ್ಲ ಅಂದರೆ ಒಬ್ಬರೇ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಜಾಬಲ್ಲಿ ಇದ್ದಾಗ ಯಾಕಂದರೆ morning nine to three to four o'clock ಅಲ್ಲೇ ಇರ್ತೀವಲ್ಲ, ಹಾಗಾಗಿ ಕಷ್ಟ ಆಗುತ್ತೆ ಡೇ ಟೈಮ್ ಮೈಂಟೆನೆನ್ಸು. ಮನೇಲಿ ಒಬ್ಬರು ಸಪೋರ್ಟ್ ಹ್ಯಾಂಡ್ ಇದ್ದರೆ ಮಾಡ್ಬೋದು. ಇದು ನೋಡಿ, ಈ ವಾರದ ಬ್ಯಾಚಲ್ಲಿ ಟಾಪ್ quality ಮರಿ, ಪ್ಯೂರ್ ಮರಿ ಯಾವ ಥರ ಇದೆ ನೋಡಿ, ಅದ್ರ ನಿಂತಿರೋ ದಕ್ಷತೆ ನೋಡಿ. ನಾನು ಬರೋದಕ್ಕಿಂತ ಮುಂಚೆನೇ ಕಸ್ಟಮರ್ಸ್ಗಳು ಬಂದು ವೆಯ್ಟ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಬಂದ ತಕ್ಷಣ ಇದು ಸೋಲ್ಡ್ ಔಟ್ ಆಯಿತು ಮರಿ. quality ನೋಡಿ ನೀವು, ವೈಟ್ ಫೇಸ್ ಬಿದ್ದಿದೆ. ಕುಳ್ಳಾಗಂದರೆ ಕುಳ್ಳ ಇತ್ತು ಮರಿ, ತುಂಬ ಗ್ರೌಂಡ್ ಲೆವೆಲಲ್ಲೇ ಇತ್ತು, ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ಬಂದು ಚಾಮರಾಜನಗರದಿಂದ ಮುಸ್ಲಿಮ್ಸ್ಗಳು ಇಷ್ಟಪಟ್ಟು ತಗೊಂಡೋದ್ರು. ನೋಡಿ, ಇದು ಪ್ಯೂರ್ ಮರಿನೇ. ಯಾವ ಥರ ಇದೆ ನೋಡಿ ಈ ಮರಿ quality ನೋಡಿ. ಇದು ವೈಟ್ ಫೇಸೇ, ಇದು ಅಷ್ಟೇ ತುಂಬ ಕ್ಯೂಟಾಗಿದೆ. ಮನೇಲಿ ಸಾಕೊಳ್ಳೋದಕ್ಕೆ ಒಂದು ಮರಿಗಳು ತಗೊಂಡೋಗ್ತಾರೆ ನೋಡಿ, ಆ ಥರದಕ್ಕೆ ಇದು ಒಳ್ಳೆ ಮರಿ. ಮತ್ತು ಇಲ್ಲಿ ನೋಡಿ, ಇದು ಇನ್ನೊಂದು ಮರಿ ಈ ವಾರದ ಬ್ಯಾಚ್. ಇದು Banduru ಕ್ರಾಸ್ ಮರಿ, ಒಂದು ನೈಂಟಿ ಪರ್ಸೆಂಟ್ ಬ್ಲಡ್ ಲೈನ್ ಬರೋಂಥ ಮರಿಗಳಿವೆಲ್ಲ, eighty five to ninety percent. ಎಕ್ಸಾಕ್ಟಾಗಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಯಾವನೂ, eighty seven point nine percent ten percent ಅಂತ ಎಲ್ಲ. ಒಂದು ಅಂದಾಜಲ್ಲಿ eighty five percent ninety pers percent ಬರುತ್ತೆ ಅಂತ ಹೇಳ್ಬೋದು. ಇದು ನೋಡಿ, ಒಂದು seventy five to eighty percent ಅಷ್ಟೇ ಇದು. ತೀರಾ ಕ್ರಾಸ್ ಮರಿನೇ, ಬಟ್ ವೈಟ್ ಬುಂಡೆ ಇದೆ ಇದಕ್ಕೆ, ವೈಟ್ ಫೇಸ್ ಇದೆ ಅನ್ನೋ ಒಂದೇ ಕಾರಣಕ್ಕೆ ಈ ಬ್ಯಾಚಲ್ಲಿ ಈ ಮರಿನ ನಾನು ಹಾಕೊಂಡಿರೋದು. ನೋಡಿ, ಇದು ತೀರಾ ಕ್ರಾಸ್ ಮರಿನೇ, ಬಟ್ ಲುಕ್ಕಲ್ಲಿ ಮಾತ್ರ ಮಸ್ತಾಗಿತ್ತು quality. ಸೊ ಅದಕ್ಕೆ ಕೆಲವರು ಲುಕ್ ನೋಡಿ ತಗೊಂಡೋಗುವಂಥವ್ರು ಇದ್ದಾರೆ ನಮ್ಮ ಮುಸಲ್ಮಾನ ಬಾಂಧವರ ಕಸ್ಟಮರ್ಸ್ಗಳು. ಹಾಗಾಗಿ ಇದು ನೋಡಿ, ಲಾಸ್ಟ್ ಇನ್ನೊಂದು ಮರಿ ಇದೆ ಈ ಬ್ಯಾಚಲ್ಲಿ. ಇದು ಅಷ್ಟೇ, ಒಂದು ನಾನು ವೆಯ್ ಮಾಡಿ ನೋಡಿದಾಗ ಒಂದು sixteen to seventeen K G ಬಂದಿತ್ತು ಮರಿ. ಇದುವೆ ಒಂದು ನಾಲ್ಕು ನಾಲ್ಕೂವರೆ ತಿಂಗಳು ಮರಿ. ಲೈಟಾಗಿ ರೆಡ್ ಫೇಸ್ ಇದೆ, ಬಟ್ quality ಲಿ ಮಾತ್ರ ಮಸ್ತಾಗಿದೆ. ರೆಡ್ ಫೇಸ್ ತಗೋಬಾರ್ದು ಅಂತ ಎಲ್ಲೂ ಬರ್ದಿಲ್ಲ ಅಣ್ಣ. ಆ್ಯಕ್ಚುಲಿ ಇದ್ರ ಮರಿ ಮರಿಗಳು ಒರಿಜಿನಾಲಿಟಿನೇ ಇದೇ ಥರನೇ. ಕಿವಿ ಹತ್ರ ಪ್ಯಾಚ್ ಪ್ಯಾಚು, ಫೇಸ್ ಹತ್ರ ಪ್ಯಾಚ್ ಪ್ಯಾಚ್ ರೆಡ್ಡು ಈ ಥರ ಬರುತ್ತೆ. ಇದೇ ಇದ್ರ ಒರಿಜಿನಾಲಿಟಿ. ವೈಟ್ ಫೇಸು ನೂರಕ್ಕೆ ಒಂದು ಐದು ಹತ್ತು ಮರಿಗೆ ಅಷ್ಟೇ ಬರೋದು. ಅದು ಬಂದಾಗ ಏನು ಮಾಡ್ತದೆ ಅಂದರೆ ಡಿಮ್ಯಾಂಡ್ ಇರುತ್ತೆ ಅಷ್ಟೇ. ವೈಟ್ ಫೇಸ್ ರೇರಾಗಿ ಸಿಗೋದ್ರಿಂದ ಅದು ಡಿಮ್ಯಾಂಡ್ ಇರುತ್ತೆ ಅಷ್ಟೇ ಅಣ್ಣ.